ನೀವು ಮಾಡಿರುವ ಅನ್ನ ಮಿಕ್ಕಿದರೆ ದೋಸೆ, ಇಡ್ಲಿ, ರೊಟ್ಟಿ ಮಾಡಿ ತಿಂದಿದ್ದೀರಾ? ಹಾಗಿದ್ರೆ ಈ ಹೊಸ ಥರದ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೂ ಕೂಡ ತುಂಬ ಇಷ್ಟವಾಗುವಂತಹ ಈ ಅನ್ನದಲ್ಲಿ ಮಾಡಿರುವ ಈ ರೆಸಿಪಿನ, ತುಂಬ ಆರೋಗ್ಯಕರವಾದ ರೆಸಿಪಿನ ನೋಡ್ಕೊಂಬರೋಣ. ನಾನಿಲ್ಲಿ ಮಿಕ್ಕಿರುವ ಅನ್ನವನ್ನು ತೊಗೊಂಡಿದ್ದೀನಿ. ಅನ್ನ ಸ್ವಲ್ಪ ಮೆತ್ತಗಿದ್ರೆ ಹಾಗೆ ಸ್ನ್ಯಾಶ್ ಮಾಡ್ಬೋದು, ಸ್ವಲ್ಪ ಉದ್ರುದ್ರಾಗಿದ್ದರೆ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಉದ್ರುದ್ರಾಗಿದೆ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ನೀರು ಹಾಕ್ಕೊಳ್ಳೋದು ಬೇಡ, ಮೊಸರು ಮಜ್ಜಿಗೆ ಏನೂ ಹಾಕ್ಕೊಳ್ಳೋದು ಬೇಡ. ಈಗ ನೋಡಿ, ಇದನ್ನು ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಬಿಡಿ. ಇದನ್ನೀಗ ಒಂದು ಕಡಾಯಿಗೆ ಹಾಕ್ಕೊಳ್ಳೋಣ. ರುಬ್ಬಿರುವ ಪೇಸ್ಟನ್ನೆಲ್ಲವನ್ನು ನಾವು ಹಾಕ್ಕೊಳ್ಳೋಣ. ಇದಕ್ಕೀಗ ಎರಡು ಆಲೂಗಡ್ಡೆ ಬೇಕಾಗುತ್ತೆ, ಅದನ್ನು ಬೇಯಿಸಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆರಡೂ ಈ ಸ್ನ್ಯಾಶರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆನ ಬೇಕಿದ್ರೆ ತುರಿದ್ಬಿಟ್ಟಾದರೂ ಹಾಕ್ಕೋಬೋದು. ಅದು ಚೆನ್ನಾಗಿ ಬೇಯ್ದಿದ್ರೆ ಈ ಥರ ಸ್ನ್ಯಾಶರಲ್ಲಿ ನಾವು ಅದನ್ನು ಪೇ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಎಲ್ಲದೂ ಸೇರಿ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ಇದು ರೆಡಿ ಆಯಿತು. ಇದಕ್ಕೆ ಒಂದು ಮಸಾಲ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ. ನೀವು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವ ಯಾವ ತರಕಾರಿನಾದರೂ ಹಾಕ್ಬೋದು. ನಾನಿಲ್ಲಿ ಬೀನ್ಸ್ ತೊಗೊಂಡಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಮನೆಯಲ್ಲೇ ಮಾಡಿರುವ ಗರಂ ಮಸಾಲ, ಒಂದೆರಡು ಕ್ಯಾರೆಟನ್ನು ತುರಿ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿನ ತುರಿ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಒಂದು ಮೂರು ಚಮಚದಷ್ಟು ಹಾಕ್ಕೊಳ್ತೀನಿ. ಮತ್ತೆ ಬೇಕಿದ್ದರೆ ಇನ್ನೊಂದು ಚಮಚದಷ್ಟು ಹಾಕ್ಕೊಳ್ಳೋಣ. ಈಗ ಮೂರು ಚಮಚ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸೌಟಿನಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ರೈಸ್ ಜೊತೆಗೆ ಹಾಕಿರುವ ಕ್ಯಾರೆಟ್ ಆಗಿರ್ಬೋದು, ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೈಗೆ ಅಂಟುತ್ತೆ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಂಬಿಡಿ. ನಾಲ್ಕು ಚಮಚ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಈಗ ಸಾಕಾಗುತ್ತೆ. ನೋಡಿ, ಹಿಟ್ಟು ಹದವಾಗಿ ಬಂದಿದೆ. ಈಗ ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ತಗೊಂಡು ಈ ಥರ ಉಂಡೆ ಮಾಡ್ಕೊಂಬಿಡಿ. ನೋಡಿ, ಉಂಡೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೇನಾದರೂ ಅಂಟೋ ಥರ ಆದರೆ ನಾವು ಮಾಡೋ ರೆಸಿಪಿ ಚೆನ್ನಾಗಿ ಬರೋದಿಲ್ಲ. ನೋಡಿ, ಅಂಟೋದಿಲ್ಲ, ಕರೆಕ್ಟಾಗಿ ಬಂದಿದೆ. ಇವಾಗ ಇದೇ ಥರ ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಳ್ಳೋಣ.
ನೀವು ಪಡ್ಡು ಮಾಡ್ತೀರಲ್ಲ, ಆ ಸೈಜಿಗೆ ನೀವು ಈ ಉಂಡೆಗಳನ್ನು ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಪಡ್ಡು ಮಾಡೋ ತವ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು. ನೀವು ಇದನ್ನು ಬೇಕಾದ್ರೆ ಕಟ್ಲೆಟ್ ಥರನೂ ಬೇಯಿಸ್ಕೊಬೋದು. ನಾನಿಲ್ಲಿ ಪಡ್ಡಿನ ಹಂಚಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ತೊಗೊಂಡಿರೋದು ಮಣ್ಣಿನ ಪಡ್ಡಿನ ತವ. ಇದರಲ್ಲಿ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕು. ನೋಡಿ ಇವಾಗ, ಯಾಕಂದರೆ ದಪ್ಪವಾಗಿರೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಎಲ್ಲವನ್ನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಈ ಥರ ಗರಿ ಗರಿಯಾಗಿ ಬರಬೇಕು. ಇದೇ ಥರದಲ್ಲಿ ನಾನು ಮೀಡಿಯಮ್ ಫ್ಲೇಮಲ್ಲೇ ಎಲ್ಲವನ್ನು ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ರೌಂಡ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಮಿಕ್ಕಿರೋ ಅನ್ನದಲ್ಲಿ ಎಷ್ಟು ಒಳ್ಳೆ ತಿಂಡಿನ ಮಾಡ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಕ್ಯಾರೆಟ್ ಹಾಕೋದು ಬದಲು ಇನ್ನು ಯಾವುದು ನಿಮಗೆ ತರಕಾರಿ ಇಷ್ಟನೋ ಎಲ್ಲವನ್ನು ತುರಿದ್ಬಿಟ್ಟು ಹಾಕೋಬೇಕು. ನೋಡಿ, ಸೇಮ್ ಪಡ್ಡಿನ ಥರನೇ ಬಂದಿದೆ, ರುಚಿ ಡಿಫ್ರೆಂಟ್ ಆಗಿರುತ್ತೆ. ನೋಡಿ ಇವಾಗ ಬೆಳಗಿನ ತಿಂಡಿಗೆ ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಿಕ್ಕಿರೋ ಅನ್ನದಲ್ಲಿ ಇಷ್ಟು ಅದ್ಭುತವಾದ ತಿಂಡಿ. ಇದನ್ನು ಕೂಡ ನೀವು ತಾಳಿಪಟ್ಟು ಟೈಪ್ ಆದರೂ ಮಾಡ್ಕೊಳ್ಬೋದು. ತವದ ಮೇಲೆ ಇದನ್ನು ರೊಟ್ಟಿ ಥರ ಚಿಕ್ಕ ಚಿಕ್ಕದಾಗಿ ರೊಟ್ಟಿ ಥರನೂ ಕೂಡ ನೀವು ಇದನ್ನು ತಟ್ಕೊಳ್ಬೋದು. ರುಚಿ ಸೇಮ್ ಇರುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರನ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಒಂದೆರಡು ಮೂರು ರೊಟ್ಟಿನೂ ಕೂಡ ನಾನು ಮಾಡಿದ್ದೆ. ಈ ರೊಟ್ಟಿನೂ ಕೂಡ ತಳುವಾದರೂ ಕ ನಾವು ತಟ್ಕೊಳ್ಬೋದು, ಇಲ್ಲಾಂದರೆ ದಪ್ಪವಾಗಿದ್ರೂ ಮಾಡ್ಕೊಳ್ಬೋದು. ಹೇಗೆ ಮಾಡಿದ್ರೂ ತಿನ್ನೋಕ್ಕೆ ರುಚಿಯಾಗಿರುತ್ತೆ. ನೋಡಿ, ಬೀನ್ಸ್ ಇರುತ್ತೆ, ಸಿಗ ಬಾಯಲ್ಲಿ ಬೀನ್ಸ್ ಸಿಗುತ್ತೆ. ಹಾಗೆ ಕ್ಯಾರೆಟ್ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ರೊಟ್ಟಿ ರೆಡಿ ಆಯಿತು. ನಾವು ಮಾಡಿರುವ ಅನ್ನದಲ್ಲಿ ಮಾಡಿರುವ ರೆಸಿಪಿ ರೆಡಿ ಆಯಿತು. ಅನ್ನದಲ್ಲಿ ಮಾಡಿರುವ ಪಡ್ಡು ಅಂತಲೇ ಹೇಳ್ಬೋದು. ನೋಡಿ ಇವಾಗ ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಸಾಸ್ ಇದ್ದರೆ ಸಾಸ್ ಹಾಕೋ ಜೊತೆಗೆ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಚಟ್ನಿನೇ ಬೇಡ ಇದಕ್ಕೆ, ಹಾಗೇ ತಿನ್ಬೋದು. ನೋಡಿ, ರೊಟ್ಟಿ ಕೂಡ ರೆಡಿ ಇದೆ.
ಈ ರೆಸಿಪಿ ತಿಂದರೆ ಅನ್ನದಲ್ಲಿ ಮಾಡಿದ್ದ ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ರುಚಿಕರವಾಗಿರುತ್ತೆ. ನೀವು ಒಮ್ಮೆ ಅನ್ನದಲ್ಲಿ ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ರುಚಿಕರವಾಗಿರುತ್ತೆ, ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ,
ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.